ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ಈ ಪ್ರಸ್ತುತ ವರ್ಷ ಅಂದರೆ 2023 ಹಾಗೂ 24ನೇ ಸಾಲಿನ ಮುಂಗಾರು, ಇದರ ಜೊತೆಗೆ ಹಿಂಗಾರು ಅವಧಿಯಲ್ಲಿ ರಾಜ್ಯದಲ್ಲಿ ಎಷ್ಟು ಲಕ್ಷ ರೈತರು ತಮ್ಮ ಬೆಳೆಯನ್ನ ವಿಮೆಗೆ ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ, ಈಗಾಗಲೇ ಎಷ್ಟು ಲಕ್ಷ ರೈತರ ಖಾತೆಗೆ ವಿಮಾ ಕಂಪನಿಯಿಂದ ಮೊತ್ತವನ್ನ ಬಿಡುಗಡೆಯನ್ನ ಮಾಡಲಾಗಿದೆ, ಹಾಗೆ ಇನ್ನು ಎಷ್ಟು ರೈತರಿಗೆ ವಿಮೆ ಕಂಪನಿಯಿಂದ ವಿಮೆ ಪರಿಹಾರ ಬರುವುದು ಬಾಕಿ ಇದೆ ಎಂಬ ಸಂಪೂರ್ಣವಾದ ಮಾಹಿತಿಯೊಂದನ್ನು ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರು ತಿಳಿಸಿದ್ದಾರೆ. ಹಾಗೆ ಬಾಕಿ ಇರುವ ರೈತರಿಗೆ ಎಷ್ಟು ಕೋಟಿ ರೂಪಾಯಿ ಹಣ ನೀಡಬೇಕು, ಹಾಗೆ ಅದನ್ನು ಯಾವಾಗ ವಿಮಾ ಕಂಪನಿಯಿಂದ ನೀಡಲಾಗುವುದು ಎಂಬ ಸುದ್ದಿಯೊಂದನ್ನು ತಿಳಿಸಿದ್ದಾರೆ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ.
ಹೌದು.
2024 ಮಾರ್ಚ್ ಅಂತ್ಯದವರೆಗೆ ಈ ವೇಳೆಗೆ 13 ಲಕ್ಷ ರೈತರಿಗೆ 1400 ಕೋಟಿ ರೂಪಾಯಿ ಮೊತ್ತವನ್ನು ಬೆಳೆ ವಿಮೆ ವಿತರಿಸಲಾಗುವುದು ಎಂದು ತಿಳಿಸಿದ್ದಾರೆ. ಪ್ರಸ್ತುತ ಈ 13 ಲಕ್ಷ ರೈತರಲ್ಲಿ 8 ಲಕ್ಷ ರೈತರಿಗೆ 600 ಕೋಟಿ ರೂಪಾಯಿ ವಿಮೆ ಮೊತ್ತವನ್ನು ಈಗಾಗಲೇ ಪಾವತಿಯನ್ನ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಇನ್ನು ಉಳಿದ 800 ಕೋಟಿ ರೂಪಾಯಿ ಹಣವನ್ನು ಈ ಮಾರ್ಚ್ ಅಂತ್ಯದ ಒಳಗೆ ರೈತರಿಗೆ ಪಾವತಿಸಲಾಗುವುದು ಎಂಬ ಮಾಹಿತಿಯನ್ನು ಕೃಷಿ ಸಚಿವರು ತಿಳಿಸಿದ್ದು, ಈ ಬಾರಿ ರೈತರಿಗೆ ಬರದಿಂದ ಬೆಳೆ ಹಾನಿಯಾಗಿದ್ದು, ಈ ಒಂದು ಕಾರಣದಿಂದ ವಿಮಾ ಕಂಪನಿಯಿಂದ ರೈತರಿಗೆ ವಿಮೆ ಹಣವನ್ನು ಪಾವತಿಯನ್ನ ಮಾಡಲಾಗುವುದು. ರಾಜ್ಯಾದ್ಯಂತ ಹಲವು ತಾಲೂಕುಗಳನ್ನು, 200ಕ್ಕೂ ಅಧಿಕ ತಾಲೂಕುಗಳನ್ನು ಸರ್ಕಾರ ಬರ ಎಂದು ಘೋಷಣೆಯನ್ನ ಮಾಡಿದೆ. ಅದೇ ರೀತಿ ವಿಮೆ ಕಂಪನಿಗಳು ಕೂಡ ಹಾಗೆ ವಿಮಾ ಕಂಪನಿ ಪ್ರತಿನಿಧಿಗಳು, ಅಧಿಕಾರಿಗಳು ಸೇರಿ ಸಮೀಕ್ಷೆಯನ್ನ ಕೂಡ ಕೈಗೊಂಡಿದ್ದಾರೆ.
ಸಮೀಕ್ಷೆ.
ಈ ಸಮೀಕ್ಷೆಯಲ್ಲಿ ರೈತರ ಮಾಹಿತಿಯನ್ನ ವಿಮಾ ಕಂಪನಿಗಳು ತೆಗೆದುಕೊಂಡಿದ್ದಾರೆ. ಹೌದು, ಕೃಷಿ ಕಂದಾಯ ಇದರ ಜೊತೆಗೆ ವಿಮಾ ಪ್ರತಿನಿಧಿಗಳೊಂದಿಗೆ ಸರ್ವೆಯಾಗಿದ್ದು, ಈ ಒಂದು ಸರ್ವೆಯಲ್ಲಿ ಎಷ್ಟು ರೈತರು ವಿಮೆಗೆ ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ ಅಷ್ಟು ರೈತರ ಬ್ಯಾಂಕ್ ಖಾತೆಗೆ ವಿಮೆ ಕಂಪನಿಯಿಂದ ಬರ ಪರಿಹಾರದ ಮೊತ್ತ ರೈತರ ಖಾತೆಗೆ ಜಮೆಯಾಗಲಿದೆ. ಹಾಗೆ ಸರ್ಕಾರದಿಂದ ಬರ ಪರಿಹಾರ ರೈತನಿಗೆ ಸಿಗಲಿದೆ. ಒಟ್ಟಿನಲ್ಲಿ ವಿಮೆ ಮೊತ್ತ ಮತ್ತು ಬರ ಪರಿಹಾರ ಶೀಘ್ರದಲ್ಲಿ ಅಂದರೆ ಮಾರ್ಚ್ ಅಂತ್ಯದ ಒಳಗಾಗಿಯೇ ರೈತರ ಬ್ಯಾಂಕ್ ಖಾತೆಗೆ ಸಂದಾಯವಾಗಲಿದೆ. ಈಗಾಗಲೇ ಹಲವು ಜಿಲ್ಲೆಗಳಿಗೆ ಮಧ್ಯಂತರ ಪರಿಹಾರ, ಇದರ ಜೊತೆಗೆ ಪರಿಹಾರವೂ ಕೂಡ ರೈತರ ಖಾತೆಗೆ ಜಮೆಯನ್ನ ಮಾಡಲಾಗಿದೆ. ಜಿಲ್ಲಾಧಿಕಾರಿಗಳು ಈ ಹಿಂದೆ ಮಾಹಿತಿಯನ್ನ ನೀಡಿದ್ದರು. ಆ ಮಾಹಿತಿಯನ್ನ ನಿಮಗೆ ವಿಡಿಯೋಗಳ ಮುಖಾಂತರ ತಿಳಿಸಲಾಗಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ.